ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ನಮ್ಮ ಕುಕಿಂಗ್ ಶೋ ಒಳಗ ಅಪೇಕ್ಷಾನ್ ಬಿಟ್ರ ಮತ್ತೆ ಯಾರು ಸ್ಟೂಡೆಂಟ್ಸ್ ಬಂದಿದ್ದೇ ಇಲ್ಲ. ಸೊ ಇವತ್ತು ನಮ್ಮ ಕುಕಿಂಗ್ ಶೋಗ ಒಬ್ರು ಸ್ಟೂಡೆಂಟ್ ಬರತ್ತಾರ, ಆದ್ರ ಕಾಲೇಜ್ ಸ್ಟೂಡೆಂಟ್. ಅವರು ಯೂಟ್ಯೂಬನ್ನು ಮಾಡ್ತಾರಂತ, ಕಾಲೇಜ್ಗೂ ಹೋಗ್ತಾರಂತ, ಅದಲ್ದ ಕುಕಿಂಗ್ ಅವ್ರ ಹಾಬಿ ಐತಿ. ಬರ್ರಂಗಿತ್ತಂದ್ರ ಅವ್ರನ್ನ welcome ಮಾಡೋಣಂತ. ಪ್ಲೀಸ್ welcome ಸ್ನೇಹ ಅಟ್ಟು. ಬರ್ರಿ ಮೇಡಮ್, ನಮಸ್ಕಾರ.
ಹಾಯ್, ನಮಸ್ತೆ.
ಆರಾಮದೇರಿ?
ಹಾಂ, ನೀವು ಹೆಂಗಿದ್ದೀರಿ?
ನಾವು ಆರಾಮದೇ ನೋಡ್ರಿ. ಏನ್ ಕಲಿಯಾಕತ್ತೀರಿ ನೀವು ಕಾಲೇಜ್ ಅಂದ್ರ?
ನಾವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್.
ಓಹೋ, ಇಂಜಿನಿಯರ್ ಮೇಡಮ್ ಇವತ್ತ ಕುಕ್ ಮಾಡೋರು ಅದಾರ. ಸೊ ಏನ್ ಕುಕ್ ಮಾಡಿ ತೋರಿಸ್ಬೇಕಂತದ್ರ ನೀವು ನಮ್ಗ?
ನಾವು ಇನ್ಸ್ಟಂಟ್ benne dosa ಮಾಡೋದೈತ್ರಿ. ಲೈಕ್ ಈಗ ಯೂತ್ಗೆ ಭಾಳ ಈಸಿ ಆಗ್ಬೇಕಲ್ರಿ dosa ಮಾಡಕ್ಕೆ. ಸೊ ಹಂಗೆ benne dosa ಮಾಡಿ ಕೊಡೋದು ನೋಡ್ರಿ.
ವಾವ್, ಸೊ ಯೂತ್ಸಿಗೆಲ್ಲ ಈಸಿ ಆಗ್ಲಿ ಅಂತೇಳಿ ಇನ್ಸ್ಟಂಟ್ benne dosa ಮಾಡಿ ತೋರ್ಸೋರ ಅದಾರ. ಬೆನ್ನಿ ಅವಾಜ್ ಏನದ, ಬೆನ್ನಿ ಹೆಸರು ಕೇಳಿದ ಕೂಡ್ಲೆ dosa ಹೆಸರು, benne dosa ಹೆಸರು ಕೇಳಿದ ಕೂಡ್ಲೆ ನನ್ ಮಾತಾಡೋದಲ್ಲ ಬಿಟ್ಟು ನೋಡ್ರಿ. ಯಪ್ಪ ಎಷ್ಟು ತಂದಿದ್ದೀರಿ ನಾನು. ಸೊ ಇನ್ ತಿಂದ ಮೇಲೆ ಅಂತೂ ನನ್ನ ನಾಲ್ಗೆ ಆಗ್ಬಿಡ್ತೈತೆ, ಹೌದಿಲ್ರಿ? ಸೊ ಮೇಡಮ್, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀರಿ?
ಹಾಂ, ತೋರಿಸ್ತೀನಿ. ಮೊಸರು, ಅಕ್ಕಿ ಹಿಟ್ಟು, ಕಡ್ಲಿ ಹಿಟ್ಟು, ಪೊಟ್ಯಾಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಬೇಕಿಂಗ್ ಸೋಡಾ, ಬೆಣ್ಣೆ, ಉಪ್ಪು ಆ್ಯಂಡ್ ಎಣ್ಣೆ.
ಸೊ ಇದನ್ನೆಲ್ಲ ಮಾಡಕ್ ನಿಮ್ಗೆ ಏನ್ ಕೊಡ್ಲಿ ನಾನು?
ಒಂದು ಬೌಲ್ ಕೊಡ್ರಿ.
ಒಂದು ಬೌಲ್ ಕೊಡ್ಲಿ? ಓಕೆ. ಸೊ ಇದು ನಡೀತೈತೆ ನಿಮಗೆ?
ಹಾಂ, ನಾವೀಗ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೊಳ್ಳೋನು.
ಓಕೆ.
ಫಸ್ಟ್ ಅಕ್ಕಿ ಹಿಟ್ಟು 1 ಕಪ್ ಹಾಕೋದು, ಮತ್ತು ಕಡ್ಲಿ ಹಿಟ್ಟು 1/4 ಕಪ್, ಮತ್ತು 2 ಬಟಾಟೆ ಹಾಕೋದು.
ಓಕೆ. ಹಂಗೆ ರಫ್ಲಿ ಚಾಪ್ ಮಾಡಿ ಹಾಕೊಂಡ್ಬಿಡೋದು?
ಹಾಂ, ಹಂಗೆ ರಫ್ಲಿ ಚಾಪ್, ರಾ ಬಟಾಟೆ.
ಓಕೆ.
ಮತ್ತು ಇದು ಮೊಸರು ಹಾಕೋದು.
ಹ್ಞೂ ಹ್ಞೂ
ಆ್ಯಂಡ್ ಇದು ಒಣ ಮೆಣಸಿನ್ಕಾಯಿ 2 ಆ್ಯಡ್ ಮಾಡಿದ್ದು.
ನೆನೆಸಿಟ್ಟಿದ್ದು?
ಹಾಂ, ನೆನೆಸಿಟ್ಟಿದ್ದು 2 ಒಣ ಮೆಣಸಿನ್ಕಾಯಿ.
ಓಕೆ.
4 ಪೀಸ್ ಬೆಳ್ಳುಳ್ಳಿ ಹಾಕೋದು.
ಬೆಳ್ಳುಳ್ಳಿ,
ಮತ್ತು ಟೇಸ್ಟಿಗೆ ಉಪ್ಪು ಹಾಕೊಳ್ಳೋದು.
ರುಚಿಗೆ ತಕ್ಕಷ್ಟು ಉಪ್ಪು.
ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಓಕೆ. ನಿಮ್ಮ ಮನ್ಯಾಗ ಯಾರ್ಯಾರು ಇರೋದ್ರಿ ನೀವು?
ನಾವು ಮಮ್ಮಿ, ಪಪ್ಪ, ನಾ, ತಮ್ಮ, ತಂಗಿ.
ಹಾಂ. ಓಕೆ. ನೀವಂತೂ ಕಾಲೇಜ್ ಕಲಿಯತ್ರಿ ಗುರ್ತಾರ ನಿಮ್ಗೆ.
ಹಾಂ, ನಮ್ಮ ತಮ್ಮ 5th standard, ನಮ್ಮ ತಂಗಿ ಈಗ 10th ಮುಗಿಸಿದ, ರಿಸಲ್ಟಿಗೆ ವೇಟ್ ಮಾಡೋದು.
ನಿಮ್ಮ ತಮ್ಮ ಮತ್ತು ತಂಗಿ ಏನು ಮಾಡೋದು? ಹ್ಞೂ ಹ್ಞೂ. ಓಕೆ, ಆಲ್ the best ನಿಮ್ಮ ತಂಗಿಗೆ.
ಇದು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ನೀರು ಎಷ್ಟು ಕನ್ಸಿಸ್ಟೆಂಟಿ ಬೇಕು ಅಷ್ಟು ಮಾಡ್ಕೊಂಡು ಮಿಕ್ಸರ್ ಮಾಡ್ಕೊಳ್ಳಿ
ಮಿಕ್ಸರಿಗೆ ಹಾಕೋಬೇಕಾ? ಈಗ ನೀರು ಹಾಕ್ಲಿರ ಅದಕ್ಕೆ?
ಸ್ವಲ್ಪ. ಹಾಂ, ಸಾಕು. ಇದು ನೀರು ಹಾಕೊಂಡು ಮಿಕ್ಸರ್ ಒಳಗೆ ಹಾಕಿ ಅದು dosa ಮಿಕ್ಸರ್ ಆಗಿಬಿಡ್ತೈತಿ ಇದು.
Okay, ready.
Yes, instant benne dosa.
ವಾ, ಏನ ಕೇಳೋ ಕ್ವಶನ್ಸ್ಗಳು ಎಷ್ಟೊಂದು ಅದಾವ, ಇವ್ರು ಆಗಲೇ ಅಂಗಡಿ ಇದು ಏನಂತಾರೆ ಅದಕ್ಕೆ ರೆಡಿ ಮಾಡಿಬಿಟ್ರಂತ.
ಇದು ಮಿಕ್ಸರ್ ಮಾಡಿಬಿಡು.
ಓಕೆ.
ನಮಗಿದು ಮಿಕ್ಸರ್ ಆದ್ಮ್ಯಾಗ ಇದು ಬ್ಯಾಟರ್ ಸಿಕ್ಕೈತಿ, Instant dosa mix.
ಓಕೆ. ಹ್ಞೂ ಹ್ಞೂ
ಸೊ ಇದಕ್ಕೆ ಸ್ವಲ್ಪ ನೀರು ಮತ್ತು ಬೇಕಿಂಗ್ ಸೋಡಾ ಆ್ಯಡ್ ಮಾಡೋದು. ನಂಗೆ ಸ್ವಲ್ಪ ಸ್ಪೂನ್ ಕೊಡ್ರಿ. ಇದು ಹಿಂಗೆ ಬ್ಯಾಟರ್ ಆಗ್ತೈತಿ.
ಗಟ್ಟಿ ಆಗ್ಬೇಕೇನ್ರಿ ಇಷ್ಟದ?
ಹಾಂ, ಇನ್ನೊಂದು ಸ್ವಲ್ಪ ತಿಳು ಆಗ್ಬೇಕು, ನೀರು ಕೊಡ್ರಿ.
ನೀರು ಹಾಕೋತೀರಿ?
ಹಾಂ, ಸ್ವಲ್ಪ ಹಾಕಿ ಸಾಕು.
ನಿಮ್ಮ ಹಾಬೀಸ್ ಏನು? ಫ್ರೀ ಟೈಮ್ನಾಗೆಲ್ಲ ಏನು ಮಾಡ್ತೀರಿ ನೀವು?
ನಂಗೆ ಫೋಟೋಗ್ರಫಿ ಭಾಳ ಸೇರ್ತೈತಿ. ನಾ ಕಾಲೇಜ್ ಒಳಗೂ ಫೋಟೋಗ್ರಫಿ ಒಳಗೆ ಅದೇನಿ.
ಓ, ಫೋಟೋಗ್ರಫಿ ಅಂತಂದ್ರೆ ಯಾವ ರೀತಿ ಫೋಟೋಗ್ರಫಿ?
ಥೀಮ್ಸ್ ವೈಸ್ ಫೋಟೋಗ್ರಫಿ ಅಂತ ಮಾಡ್ತೇನೆ ರೀ.
ಓಕೆ. ಮತ್ತು ಲೈಫ್ನಾಗ ನಿಮ್ದು ಏಮ್ ಏನೈತಿ?
ಏಮ್ ಭಾಳ ಅದಾವ ರೀ. First starting IAS officer ಅಂತ ಇತ್ತು ರೀ.
ಓಕೆ
ಬಟ್ ಈಗ ಇಂಜಿನಿಯರಿಂಗ್ ಮಾಡೋದೇನು, ಸೊ ಅದ್ರೊಳಗೆ ಮಾಡಿ ಆಮೇಲೆ ನೋಡ್ಬೇಕ್ರಿ.
ಓಕೆ. ಸೊ ಇಂಜಿನಿಯರ್ ಮುಗಿಸಿ IAS officer ಆಗ್ಬೇಕನ್ನೋ ಆಸೆ ಐತಿ ನಿಮ್ಗೆ.
ಹಾಂ,
Very good, all the best. ನಿಮ್ಮ ಕನಸು ಆದಷ್ಟು ಬೇಗ ನನಸಾಗ್ಲಿ ಅಂತ ಆ ದೇವ್ರ ಕಡೆ ನಾ ಪ್ರಾರ್ಥಿಸ್ತೇನೆ, ನಮ್ಮ ವೀಕ್ಷಕರು ಪ್ರಾರ್ಥಿಸ್ತಾರೆ.
thank you so much.
ಸೊ ಈಗ ಇದು ನೀರು ಹಾಕಿದ್ರಿ, ಕನ್ಸಿಸ್ಟೆನ್ಸಿ ಈ ರೇಂಜಿಗೆ ಬರ್ಬೇಕೇನ್ರಿ ಇದು?
ಹಾಂ, ಇದಕ್ಕೂ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕೋದು.
ಬೇಕಿಂಗ್ ಸೋಡಾ ಒಂದು half table spoon.
ಹಾಂ, ಹಾಫ್ ಟೇಬಲ್ ಸ್ಪೂನ್.
Okay
ಅದು ಗಟ್ಟಿ ಗಟ್ಟಿ ಇರಬಾರ್ದು, ಸೊ ಸ್ವಲ್ಪ.
okay. So ಇನ್ನೊಂದು ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡ್ಕೋತೀರಿ.
ಹಾಂ.
ನೀವು ಯೂಟ್ಯೂಬ್ ಮಾಡ್ತಾರಂತ ಕೇಳಿ ಬಂದೆ ನಾನು.
ಹಾಂ,
ಸೊ ನಿಮ್ಮದು ಚಾನಲ್ ಹೆಸರು ಏನು ಅನ್ನೋದು ನಮ್ಗೆ ತಿಳಿಸ್ಕೊಡ್ತೀರಿ?
ನಮ್ದು ಚಾನಲ್ ಅಟ್ಟೂಸ್ ವ್ಲಾಗ್ಸ್ ಅಂತ.
ಓಕೆ. ಸೊ ವ್ಲಾಗಿಂಗ್ ಮಾಡ್ತೀರಿ.
ಹಾಂ, ವ್ಲಾಗಿಂಗ್ ಮತ್ತು you like cooking, instant cooking, ಹಿಂಗೆ ಕಾಲೇಜ್ ಹೋಗ್ತಾರಲ್ಲ ಅವ್ರಿಗೆ.
Okay. So mostly cooking videos ಜಾಸ್ತಿ ಅದಾವೆ ನಿಮ್ಮ ವ್ಲಾಗ್ನಾಗ.
ನಾ ಹಾಂ, ಕುಕಿಂಗ್ ಈಗ ಜಾಸ್ತಿ ಕುಕಿಂಗ್ ಒಳಗೆ ಐತಿ.
ಓಕೆ, ನೋಡ್ರಿ, ಇನ್ಸ್ಟಂಟಾಗಿ ಏನ್ರ ಮಾಡೋದನ್ನ ಕಲಿಬೇಕಂತಂದ್ರೆ ನೀವು ಅಟ್ಟೂಸ್ ವ್ಲಾಗ್ ಅಂತ ಹೇಳಿ ಇವ್ರ ಚಾನಲ್ ಐತಿ, ಒಂದ್ಸತಿ ಹೋಗಿ ವಿಸಿಟ್ ಮಾಡಿ ಬರ್ರಿ. ಹೆಂಗೆ ಕುಕ್ ಮಾಡ್ಯಾರ ಅನ್ನೋದು ನಿಮಗೂ ಗೊತ್ತಾಕೈತಿ. ಕನ್ನಡದಾಗ ಮಾಡ್ತೀರ ಅಲ್ಲಿ ವಿಡಿಯೋಸ್?
ಈಗ ಸದ್ಯ ಹಿಂದಿ ಒಳಗೆ ಐತ್ರಿ ಎಲ್ಲ.
ಓಕೆ. ಸೊ ಹಿಂದಿ ಒಳಗೆ ಯಾರಿಗೆಲ್ಲ ಅರ್ಥ ಆಗ್ತೈತಿ, ನೀವು ಹೋಗಿ ವಿಡಿಯೋಸನ್ನ ನೋಡ್ಕೊಂಡು ಬರ್ಬೋದು. ಇನ್ಸ್ಟೆಂಟ್ಸ್ ರೆಸಿಪಿಗಳು ಸಿಗ್ತಾವೆ.
ಈಗ ನಮಗಿದು ಮಿಕ್ಸರ್ ಆದ್ಮ್ಯಾಗ ಕನ್ಸಿಸ್ಟೆನ್ಸಿ ಮಿಕ್ಸರ್ instant benne dosa ಹಿಂಗೆ ಬರ್ತೈತಿ.
ಓಕೆ
ಸೊ ನಾವೀಗ dosa ಮಾಡ್ಕೋಕೆ ರೆಡಿ ಮಾಡೋಣ.
ಓಕೆ. ಸೊ ಏನು ಕೊಡ್ಲಿ ನಿಮ್ಗೀಗ?
ಸೊ ನಮಗೊಂದು ಪ್ಯಾನ್ ಕೊಡ್ರಿ, dosa pan.
okay, Dosa pan ಕೊಡಲಿ ನಿಮ್ಗೆ?
Yes, non stick use ಮಾಡ್ರಿ ಇದಕ್ಕೆ, ಬೆಸ್ಟ್ ವೇ dosa ಲೌಕರ್ ಬರ್ತೈತಿ.
ಈ ಸೈಡ್ ಬಂದುಬಿಡ್ರಿ ಮೇಡಮ್.
ಯಾ, ಈಗ ಅದು ಹಾಟ್ ಆಗಕ್ಕೆ ಬಿಡೋಣ.
ಓಕೆ. ಈ ರೆಸಿಪಿನ ನೀವು ಎಲ್ಲಿ ಕಲ್ತಿದ್ದು?
ನಾ ಇನ್ಸ್ಟಾಗ್ರಾಮ್ ಒಳಗೆ ಒಬ್ಬಾಕಿ ಕುಕ್ ಇದ್ಲ, ಆಕಿದ್ ನೋಡಿ ನಂಗೆ ಭಾಳ ಸೇರಿತ್ತು.
ಓಕೆ.
ನಾವು ಒಮ್ಮೆ ಟ್ರೈ ಮಾಡಿ ನೋಡಿ ಆದ್ಮ್ಯಾಗ ಅದು ಹಿಂಗೆ ಕಾಲೇಜ್ ಸ್ಟೂಡೆಂಟ್ಸ್ ಒಳಗೆ ಇರ್ತಾರಲ್ಲ ಹಾಸ್ಟೆಲ್ ಒಳಗೆ, ಅವ್ರಿಗೆಲ್ಲ ಈಸಿ instant dosa ಮಾಡಕ್ಕೆ ಆಗ್ತಿದ್ವಿ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಇದು ನೀವು ಮನ್ಯಾಗ ಟ್ರೈ ಮಾಡಿರಿ?
ಹಾಂ, ಟ್ರೈ ಮಾಡಿ. ನಮ್ಮ ಮಮ್ಮಿಗೆ ಭಾಳ ಸೇರಿತ್ತಿದ್ದು.
ಓಕೆ, ನಿಮ್ಮ ಸೇರ್ತೈತಿ? ಎಸ್, ನೋಡ್ರಿ, ಅವ್ರ ಮಮ್ಮಿಗೆ ಸೇರ್ತೈತಂತ.
ಮಸ್ತ್.
ಈಗ ನಮಗೂ ಸೇರ್ತೈತೋ ಇಲ್ಲೋ ನೋಡೋಣ ಅಂತ, ಹೆಂಗೆ ಆಕೈತಂತ. ಪ್ಯಾನ್ ಬಿಸಿ ಆಗಲಿ.
ಪಕ್ಕಾ ಸೇರ್ತೈತಿ. benne dosa ಯಾರು ಸೇರಂಗಿಲ್ಲ.
ವಾ ವಾ, ಇಷ್ಟು ಕಾನ್ಫಿಡೆನ್ಸ್ಲೇ ಹೇಳತ್ತ, ನೋಡೋಣ ಹೆಂಗಿರ್ತೈತಂತ.
ಈಗ dosa ಹಾಕೋಣ.
ಓಕೆ, ಎಣ್ಣೆ ಹಚ್ತಾರೇನು ಡೈರೆಕ್ಟ್ ಹಾಕ್ತೀರಿ?
ಇದು ನಾನ್ ಸ್ಟಿಕ್ ಏನ ನಡೀತೈತ್ರಿ.
ನಡೀತೈತಿ.
ನೋಡ್ರಿ, ಎಲ್ಲಾರ ಮನೆ dosa ತೂತ ಅಂತ ಗಾದೆ ಮಾತೈತಿ.
ಹಾಂ,
ಇನ್ಸ್ಟೆಂಟರ ಮಾಡ್ರಿ, ಲೇಟಾಗ್ಯಾರ ಮಾಡ್ರಿ, dosa ಮಾತ್ರ ತೂತ ಆಗತ್ತ ಹಾಗೆ ಹಾಕೋ.
ಈ ಥರ ಹಾಕೋದು.
ಓಕೆ, ಸೊ ಟೆಕ್ಸ್ಚರೇ ಪರ್ಫೆಕ್ಟ್ dosa ಟೆಕ್ಸ್ಚರೇ ಬಂದೈತೆ ಅದಕ್ಕೆ.
ಈಗ ಸ್ವಲ್ಪ ಇದಕ್ಕೆ ಬೆಣ್ಣೆ ಹಾಕೋದು,
ಓಕೆ, ಸೊ benne dosa ಬೆಣ್ಣೆ ಇಲ್ಲ ಅಂದ್ರೆ ಹೆಂಗ್ರಿ?
ಸ್ವಲ್ಪ ಮ್ಯಾಗ ಟೇಸ್ಟ್ ಬರ್ತೈತೆ ಆಮೇಲೆ.
ಓಕೆ, ಆ್ಯಕ್ಚುಲಿ dosa ಹಾಕಿದ ಕೂಡಲೇನ ದೋಸೆದ ಫ್ಲೇವರ್ ಸ್ಮೆಲ್ ಬರಾಕ್ ಸ್ಟಾರ್ಟ್ ಆಗೈತಿ. ಬಟ್ ಬೆಣ್ಣೆ ಹಾಕಿದ ಕೂಡಲೇ ಬೆಣ್ಣೆ ದೋಸೆದ ಸ್ಮೆಲ್ ಬರಾಕತ್ಬಿಟ್ಟೈತಿ. ನನಗೆಲ್ಲೋ ದಾವಣಗೆರೆಗೆ ಬಂದೇನ ಅಂತ ಅನ್ಸಾಕತ್ತೈತಿ ನೋಡ್ರಿ. ಬೆಳಗಾವದಿಂದ ಸ್ಟ್ರೇಟ್ ಅವೇ ದಾವಣಗೆರೆ. ಸೊ ದಾವಣಗೆರೆದವ್ರಿಗೆ ಎಷ್ಟು ಜನ ಅದರಿ ವಿಡಿಯೋಸ್ ನೋಡಾಕತ್ತೀರಿ, ಕಮೆಂಟ್ ಹಾಕ್ರಿ ಬಡ ಬಡ. ಈಗಿನ ಕಾಲದಾಗ ಹುಡುಗರು ಅಭ್ಯಾಸ ಮಾಡಂತಂದ್ರನ ಬೇಸರ ಮಾಡ್ಕೋತಾರ. ಅಂತಾದ್ರಾಗ ಅಭ್ಯಾಸ ಮಾಡ್ಕೊಂತ ಇಂಥದೆಲ್ಲ ಟ್ಯಾಲೆಂಟನ್ನು ಇಟ್ಕೊಂಡಿರಲ್ಲ ನೀವು, ಕರೆನ ಭಾರಿ ಗ್ರೇಟಾ. ಮತ್ತು ನೀವು
Thank you. ಇದು ರೆಡಿ ಆಗೈತೆ ಈಗ benne dosa.
ಓಕೆ ಸರ್ವ್ ಮಾಡೋದಷ್ಟೇ ಉಳಿತೇನ್ರಿ.
Yes yes,
so dosa ಅಂತೂ ರೆಡಿ ಆಗೈತಿ, ನೀವು ಹೋಗಿ ರಿಕ್ಯಾಪ್ ನೋಡ್ಕೊಂಬರ್ರಿ, ನಾ ತಿನ್ನಾಕ ರೆಡಿ ಆಗಿ ಬರ್ತೇನಂತ.
ಮನಿಯಾಗ dosa ಮಾಡಿ ತಿನ್ನುದಂದ್ರ ಅಷ್ಟು ಸರಳ ಕೆಲಸ ಅಲ್ಲ ಅಲ್ ನೋಡ್ರಿ. ಅದಕ್ಕ ನಾವಿವತ್ತ ನಿಮ್ ಸಲುವಾಗಿ ತಗೊಂಡ್ ಬಂದಿವಿ ಚಟ್ ಪಟ್ benne dosa. ಅಗದಿ ಈಸಿಯಾಗಿ ಮನಿ ಒಳಗ ಮಾಡಬಹುದು. 2 ನಿಮಿಷ ಒಳಗ ರೆಡಿ ಆಕೇತಿ. ಮತ್ತ್ಯಾಕ್ ತಡ ಮಾಡಾತಿರಿ? ಪೆನ್ನ ಪೇಪರ ತಗೊಂಡ್ ರೆಡಿ ಆಗ್ರಿ. ಬೇಕಾಗಿರುವ ಸಾಮಗ್ರಿಗಳು ಮತ್ತು ಮಾಡುವ ವಿಧಾನನ ಹೇಳ್ಕೊಡ್ತೀನಂತ. ಅಕ್ಕಿ ಹಿಟ್ಟು 1 ಬೌಲ್, ಕಡಲೆ ಹಿಟ್ಟು ಅರ್ಧ ಬೌಲ್, ಆಲೂಗಡ್ಡೆ 2, ಮೊಸರು 1 ಬೌಲ್, ಒಣಮೆಣಸಿನಕಾಯಿ 2, ಬೆಳ್ಳುಳ್ಳಿ 4ರಿಂದ 5, ಸೋಡಾ ಪುಡಿ 1 ಚಿಟಿಕೆ, ಬೆಣ್ಣೆ ಅಥವಾ ಎಣ್ಣೆ 4 ಟೇಬಲ್ ಸ್ಪೂನ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಂದು ಬೌಲ್ ಒಳಗ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಬಟಾಟಿ, ಮೊಸರು, ನೆನೆಸಿಟ್ಟ ಒಣ ಮೆಣಸಿನಕಾಯಿ, ಬೆಳ್ಳುಳ್ಳಿ, ಉಪ್ಪು ಮತ್ತು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊರಿ. ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ನುಣ್ಣಗ ರುಬ್ಕೊಂಡು dosa ಬ್ಯಾಟರ್ಗೆ ಬೇಕಾಗುವಷ್ಟು ನೀರನ್ನ ಹಾಕಿ ಅಡ್ಜಸ್ಟ್ ಮಾಡ್ಕೊರಿ. ಆಮೇಲೆ ಸೋಡಾ ಪೌಡರ್ ಹಾಕಿ ಕಲಸ್ಕೊಂಡ್ರ dosa ಬ್ಯಾಟರ್ ರೆಡಿ. ಮತ್ತಿನ್ನೇನ್ ಕೆಲ್ಸ ರೀ, ಚಂದಗ ತೆವಿ ಕಾಸಿ ಬ್ಯಾಟರ್ನ ಹಾಕಿ ಅದ್ರ ಮೇಲೆ ಬೆಣ್ಣೆ ಹಾಕೊಂಡು ಒಂದ್ ಸೈಡ್ ಅಥವಾ ಎರಡು ಸೈಡ್ ಬೇಯಿಸ್ಕೊಂಡ್ರ ಬಾಯಾಗಿಟ್ರ ಕರಗುವಂತಹ ಜಟ್ ಪಟ್ benne dosa ರೆಡಿ.
ಇದು ತಗೋರಿ instant benne dosa.
Wow, benne dosa ತಿನ್ಬೇಕಂದ್ರೆ ದಾವಣಗೆರೆಗೆ ಹೋಗ್ಬೇಕಂತೇನಿಲ್ಲ, ನೀವು ಮನ್ಯಾಗ ಇನ್ಸ್ಟಂಟಾಗಿ ಮಾಡಿ ತಿನ್ಬೋದು. ವಾಸನೆ ಬರೋದು ಘಮ ಘಮ. ನಾ ಫಸ್ಟ್ ತಿಂದು ನೋಡ್ತೇನೆ, ಆಮೇಲೆ ಹೇಳ್ತೇನೆ ನಿಮಗೆ ಮುಂದಿನ ಮಾತು. ಮೇಲ್ಗಡೆ ಬೆಣ್ಣೆ ಹಾಕ್ಯಾರ, ಜಬರ್ದಸ್ತ್ ಮಾಡ್ಬೇಕಾದ್ರು ಬೆಣ್ಣೆ ಹಾಕ್ಯಾರ. ಕೊಬ್ಬರಿ ಚಟ್ನಿ ಜೋಡಿ ಹಚ್ಕೊಂಡು ತಿನ್ನೋಣಂತ. ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ. ಬಾಯಾಗಿಟ್ರ ನೀರ್ ಕರಗಿದಂಗೆ ಕರಗಿತ್ ನೋಡ್ರಿ, ಭಾರಿ ಬೆಸ್ಟ್ ಆಗೈತೆ. ನೀವು ಒಂದು ಬೈಟ್.
ಸೂಪರ್. ಸಣ್ಣವ್ರಂತ್ರು ಜಿಗದಾಡ್ ತಿಂತಾರ್ರಿ ಸಣ್ಣ ಹುಡುಗರ, ಅಷ್ಟು ಅಲ್ಟಿಮೇಟ್ ಆಗೈತಿ. Really thank you so much. ನಿಮ್ಮ ವ್ಯಾಲ್ಯೂಯೇಬಲ್ ಟೈಮ್ ತೆಗೆದು ನಮ್ಮ ಕುಕಿಂಗ್ ಶೋಗೆ ಬಂದ ಇಷ್ಟ ಅಲ್ಟಿಮೇಟ್ ಆಗಿರುವಂಥ dosa, ಇಷ್ಟು ಇನ್ಸ್ಟೆಂಟ್ ದೋಸಾನ ತೋರಿಸಿದ್ದಕ್ಕೆ ರಿಯಲಿ thank you.
Welcome.
ಮತ್ತು ನಿಮ್ಗೆ ಹೆಂಗೆ ಅನಿಸ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು?
ಇದು ಒಂದು ಹೊಸ ಐಡಿಯಾ ಅನ್ಸುತ್ತೆ. ಲೈಕ್ ಔಟ್ಸೈಡರ್ಸ್, ಕಾಮನ್ ಪೀಪಲ್ ಕರೆದು ನೀವು ಕುಕಿಂಗ್ ಮಾಡ್ತೀರಿ ನಿಮ್ಮ ಯೂಟ್ಯೂಬ್ ಚಾನಲ್ ಒಳಗೆ. ಸೊ ನಂಗೆ ನ್ಯೂ ಐಡಿಯಾ ಅನ್ಸುತ್ತೆ ಆ್ಯಂಡ್ ನಂಗೂ ಗ್ರೇಟ್ ಟೈಮ್ ಸ್ಪೆಂಡ್ ಮಾಡಿದ್ನಿಲ್ಲಿ.
Thank you.
So
ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮ್ಗೆ ಒಂದು ಸಣ್ಣ ಕಿರುಕಾಣಿಕೆನ ನಾನು ನಿಮಗೆ ಕೊಡಾಕತ್ತೀನಿ.
Thank you.
ಹಸಿರೇ ಉಸಿರು ಅಂತೇಳಿ ಈ ಟ್ರೀನ ನಾನು ನಿಮಗೆ ಕೊಡಾಕತ್ತೀನಿ.
Thank you.
ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವೀಗ ನಮ್ಮ ಸ್ನೇಹ ಮೇಡಮ್ ಅವರು ಬಂದ ಇನ್ಸ್ಟೆಂಟ್ ದೋಸಾನ ಮಾಡಿ ತೋರಿಸಿದ್ರ. ಹೆಂಗ ಅನಸ್ ನಿಮ್ಗೆ ಅನ್ನೋದನ್ನ ಕಮೆಂಟ್ ಮಾಡ್ರಿ. ನೀವು ಮನೆಯೊಳಗೆ ಟ್ರೈ ಮಾಡಿ ಇನ್ಸ್ಟಾಗ್ರಾಮ್ನಾಗ ನಮಗೊಂದ ಫೋಟೋ ಅಥವಾ ವಿಡಿಯೋನ ಕಳಿಸ್ರಿ. ನಮ್ಮ ವಿಡಿಯೋ ಒಳಗೆ ಅದನ್ನ ಹಾಕಕ ನಾವು ಟ್ರೈ ಮಾಡ್ತೀವಂತ, ನೀವು ಟ್ರೈ ಮಾಡಿದ್ದನ್ನ ನಮ್ಮ ವಿಡಿಯೋನಾಗ ನಾವು ಹಾಕ್ತೀವಂತ. ಹೆಂಗಂತೀರಿ? ಚಲೋ ಐತಿಲ್ರಿ ಐಡಿಯಾ ಇದೆ. ಸೊ ಇವತ್ತಿನ ಎಪಿಸೋಡ್ ನೋಡಿದ್ರೆ ನೀವು ಹೆಂಗ ಅನಿಸ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕ ತೋರಿಸ್ಬೇಕನ್ನೋ ಆಸೆ ಐತಂದ್ರ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9916991635 ಮೆಸೇಜ್ ಮಾಡ್ರಿ. ಇಲ್ಲ ಅಂದ್ರೆ ಇನ್ಸ್ಟಾಗ್ರಾಮ್ನಾಗ KaiTuttu Belagavi ಚಿಟ್ಟೆ ಟಾಕ್ ಟು ಶ್ವೇತಾ ಪವನ್ ಅಲ್ಲಿ ಹೋಗಿ ಕೂಡ ನೀವು ಮೆಸೇಜನ್ನ ಮಾಡ್ಬೋದು. ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಬ್ಬ ಹೊಸ ಅತಿಥಿ ಜೊತೆ ಇನ್ನೊಂದು ಹೊಸ ಖಾದ್ಯದೊಂದಿಗೆ ಸಿಗೋಣಂತ. Love you all, bye, take care.